ಅಡಕ್ಕೆ ಕೊಯ್ಲು ಮಾಡೋಕೆ ಒಂದೊಂದು ಬಾಕಿ ಆದೆಲ್ಲ ಇದು ಉದುರುತ್ತು. ಹೆಂಗೆ ತೋಟಲ್ಲಿ ಸರಿಯಾಗಿ ದನ ಕಟ್ಲಿಂದ ಮಳೆಗಾಲ ಬಂತಿದ, ಹಿಂಗೆ ಮಾಡಿ ರಜಾ ಅಡಕ್ಕೆ ಹಿರ್ಕಿದೆ, ಬುಡವು ಕ್ಲೀನ್ ಆತು. ರಜಾ ಅಂತೆ ಮನೇಲಿ ಕೂಪದಕ್ಕೆ ಒಂದು ಕೆಲಸವೂ ಹೋತು. ಅವೆಲ್ಲ ಅಲ್ಲಿ ಹುಲ್ಲು ತಗತ್ತವದ. ಈಗಲೇ ಸಡನ್ನಾಗಿ ಸಿಕ್ಕಲೇ ಇದು. ಮಳೆಗಾಲ ಬತ್ತು ಬತ್ತು ಸುರಾತು ಬಾಳೆ ಮತ್ತೆ ಅಡಕ್ಕೆ ಜೊತೆ ಪೂರಾ ತಾರ ಮಾರ ಮಚ್ಚಿ ದಾವಡಿ ನೋಡು. ಅದಕ್ಕೆ ಬನ್ನಿ. ಬಾಳೆ ತೋಟ ಇಡೀ ಗಾಳಿಗೆ ಮಾಚಿತ್ತು ಇದ ಪೂರ. ಇನ್ನು ಇದರ ಪಟ್ಟಿಗೆ ಕೊಂಡೋಗಿ ಹಾಕೋದು ರಜೆ. ದನ ತಿಂತಾರೆ ಇಂಥವು, ಇಲ್ಲದ ಅಡಿಗೆ ಬಿಕ್ಕಲಾತು ಕೆಸರಾವುತಕ್ಕೆ. ಮತ್ತೆ ಎಂತರ ಮಾಡುದು? ಅಡಕ್ಕೆ ಕೊಬೆಲಿ ನಾಲ್ಕು ನಾಲ್ಕು ತಗೊಂಡಪ್ಪ ಒಳ್ಳೆ ಖುಷಿ ಆತು. ಮಳೆ ಸುರಾತು, ಮಳೆ ಸುರಾಗಿ ಎರಡಿನ ಕಳೆದು ಬಪ್ಪ ಇದೆಲ್ಲ ಬುಡಲಿದ್ದು. ಇದು ನುಸಿ ತಿಂಬದಲ್ಲ ಇದ. ಇಲ್ಲಿ ಒಂದು ಹೊಟ್ಟೆ ಹಿಂಗಾದರೆ ನುಸಿ ತಿಂಬದು ಹೇಳ್ತಾವಪ್ಪ. ಇದು ನಂಗೆ ಗೊತ್ತಿಲ್ಲ. ಹಿಂಗಾದ್ರೆ ಇದು ನುಸಿ ತಿಂಬದು ಹೇಳ್ತವೆ. ಸಣ್ಣ ಇದರ ಮೆಡಿಯಾಗಿಪ್ಪಗಳೇ ಒಂದು ಹೊಡೆಯಲ್ಲಿ ಅದು ಸಣ್ಣಕ್ಕೆ ಹೊಟ್ಟೆ ಮಾಡೋದು. ಇದ ಇಲ್ಲಿ ಒಂದು ಕಪ್ಪು ಗುರ್ತ ಇದ್ದು ಅಂಬಗ ಹಿಂಗೆ ಒಡದರೆ ಗೊತ್ತಾಯ್ತು. ಇದ ಒಳ ಇದ ಈ ಹೊಡೆಲಾಗಿ ನುಸಿ ಕೂದು ಹೊಟ್ಟೆ ಮಾಡಿದ್ದು ಇಲ್ಲಾಗಿದ ಇದ ಈ ಪೆಟ್ಟದ್ದು ಇದ ಹೋತಿದೆ ಇಲ್ಲಿ ಅದರ ಕಲೆ ಎಳತ್ತ ಅಡಕ್ಕೆ ಆಗಿಪ್ಪಾಗ ಅದಕ್ಕೆಂಬಾಗ ಸಮ ವಿಷ ಬಿಡೋ ಕಡ ಕರಾಟೆ ಹೇಳ್ತೊಂದು ವಿಷ ಬಿಟ್ರೆ ಎಲ್ಲ ನಿಲ್ಲುತ್ತವೆ. ಇಲ್ಲಿ ನೆಲಕೆಲ್ಲ ಸುತ್ತೂದು ಬಿಡ್ತವು, ಭಯಂಕರ ವಿಷ ಬಿಡ್ತವು. ನಾನು ಇಷ್ಟರಿಗೆ ಬಿಟ್ಟಿಲ್ಲ. ಇನ್ನೀಗ ಹಿಂಗೆ ಉದಿದರೆ ಊಟಕ್ಕೆ ತತ್ವರಕ್ಕು ಬಿಡಕ ಕೋಳಿ ನೋಡ. ಎಲ್ಲಿಯಾರು ಎಂತಪ್ಪದು ಹೇಳಿದರೆ, ಈಗ ಇಲ್ಲಿಗೆ ಹೊಟ್ಟೆ ಮಾಡಿದ್ದೀಯ, ಇಲ್ಲಿಗೆ ಹೊಟ್ಟೆ ಮಾಡಿದ್ದು ನೋಡಿ. ಈಗ ತೋರಿಸಿ ಜಾಗ ಹೊಟ್ಟೆ ಕಪ್ಪ ಇದೆಯಾ. ಹೀಗಾಗಿ ಉದುರೋದು ಅರೆವಾಸಿ ಅಡಕ್ಕೆ ಹಿಂಗೆ ಹೋಗ್ತಿದ್ದ. ಕೊಬ್ಬರಿಯಿಂದ ಒಂದೊಂದು ಕೊನೆ ಇತ್ತು ಅಲ್ಲ, ನಾವಿಗೆ ಸಾಕು. ಸರಿ ವಿಷ ಬಿಟ್ಟರೆಲ್ಲ ನಿಂಗು ಮಗ, ಸರಿ ವಿಷ ಬಿಟ್ಟರೆ ಜೇನೊಣ ಅದು ಇದು ಪರಾಗಸ್ಪರ್ಶ ಮಾಡ್ತಾರಲ್ಲ ಸಾಯಿಗು. ಒಬ್ಬೊಬ್ಬ ವಿಷ ಬಿಡದೆ ಕೂದರೆ ಗುಣ ಎಂಥದ್ದು ಇಲ್ಲ ದೊಡ್ಡ. ಯಾವುದು ಇಷ್ಟರಾಗೆ ಸಾವಯವ ಸಾವಯವ ಕೂದದು ನೋಡದೆ ಇನ್ನು ರಜೆ ಸಮಯ. ಮತ್ತಾಗದರೆ ಮೆಲ್ಲಗೆ ವಿಷ ಬಿಟ್ಟರೆ ಇಳಿಯುವುದೋಳು ಇದ್ದೆ. ನಿಂಗಳ ಅಭಿಪ್ರಾಯ ತಿಳಿಸಕಾತ ಹೇಳಿದರೆ ನಾವಿಪ್ಪಷ್ಟು ಸಮಯ ನಾವಿಗೆ ಬದುಕೇಳದ ಹಾಗೆ ಖಾರ ಮಾರ ಉದುರ್ತಾ ಇದ್ದದ. ಅದರ ಬುಡಲ್ಲಿ ಆಚಾರ ಬುಡಲ್ಲಿ ಪೂರ ಇದ್ದು. ಇದ ಎಷ್ಟು ಇದ್ದು ನೋಡಿ. ಇದ ಇದು ಹುಟ್ಟಿದಡಕ್ಕೆ ಎಲ್ಲದರ ಬುಡಲ್ಲಿ ಇದ್ದು. ನಾನು ವಿಷ ಬಿಟ್ಟು ಇಲ್ಲೇನೆ ಹೇಳ್ತಾಗೆ ಎಂತ ಕಾರಣ ಗೊತ್ತಿದ್ದ. ಇದ ಇದರೊಳಗೆ ಜೇನ ಇದ್ದು ಎಷ್ಟೆಷ್ಟೋ ದೊಡ್ಡ ಮರಂದ ಪೂಂಚಂದಲ್ಲ ಅನ್ನೋ ಜೇನದ ಗದ್ದೆ. ಸುಮ್ಮನೆ ಬೇಡಪ್ಪ, ಅವು ಮಾಡಿದ್ದು ಅವೇ ತಿನ್ನಲಿ. ಎಷ್ಟು ಸಮಯ ನಿಲ್ಲುತ್ತ ಅವಳಿಗೆ ಗೊತ್ತಿಲ್ಲ. ಇಲ್ಲಿ ಪೆಟ್ಟಿಗೆ ನಲಾಯಿಕ ಜೇನ ಇದ್ದಿದರೊಳ. ಇದ ಇಲ್ಲಿಂದ ಅಲ್ಲಿವರೆಗೆ ಇದ್ದು ಗೂಡು ಒಂದು ಎರಡು ಮೂರು ಕಿಲೋ ಎಲ್ಲ ಸಿಕ್ಕುತ್ತಿತ್ತು ಜೇನ ತೆಗೆದಿದ್ದರೆ. ನಾನು ತೆಗೆದಿಲ್ಲ, ಅದು ಒಳಿತಾರೆ ಹಾಗೆ ಒಳಿಯಲಿ. ಅದು ಮಾಡಿದ್ದು ಅದು ತಿಂಬಲ, ಅದಕ್ಕೆ ಮಾಡಿದ್ದು ಅದು ತಿನ್ನಲಿ. ನನಗೆ ಈ ವರ್ಷಕ್ಕೆ ತಕ್ಕ ಪೂಜೆ ನೈವೇದ್ಯಕ್ಕೆ ಮಾಡ್ತಷ್ಟು ಜೇನ ಇದ್ದು. ಮತ್ತೆ ಇದರ ತೆಗೆದು ಐನೂರು ರೂಪಾಯಿಗೆ ಮಾರ್ತಾ ಆಸೆ ನನಗೆ ಇಲ್ಲ. ಎನ್ನ ಕತ್ತಿಗೆ ಬೇಕಾರೆ ಎನ್ನ ತೋಟಲ್ಲಿ ಇಪ್ಪತ್ತು ಅದರ ಮೆಲ್ಲಂಗೆ ಪೆಟ್ಟಿಗೆಯಲ್ಲಿ ಕೂರಿಸಿ ಜೇನ ಹುಳ ತಗೋಬಲಕ್ಕು ಬೇಡ, ಅದು ಅದರಷ್ಟಕ್ಕೆ ಚಂದಕ್ಕೆ ಇರಲಿ. ಇನ್ನೂ ಎರಡು ಹಾಳೆ ಮುಚ್ಚಿಕ್ಕೋದು, ಅದರಲ್ಲೇ ಕೂದೊಂಡಿರ್ಲಿ ಮಳೆಗಾಲಲ್ಲಿ. ಇದರ ಇದರಿಂದ ಇಟ್ಲಾಗಿ ತುಂಡು ಮಾಡಿ ತೆಗದ್ದೆ, ಅದರಿಂದ ಅಟ್ಲಾಗಿ ತುಂಡು ಮಾಡಿ ತೆಗದ್ದೆ. ಅದಕ್ಕೆ ಖುಷಿ ಇಪ್ಪಲ್ಲಿ ಅದು ಮನೆಗಟ್ಟಿದ್ದು ಚಂದಕ್ಕೆ ಅಲ್ಲೇ ಇದ್ದೊಳ್ಳಿ. ಇದ ದೊಡ್ಡ ಜೇನುಗೂಟ, ಒಳ್ಳೆ ಹುಳುಗ, ಒಳ್ಳೆ ಹಾರ್ಡ್ ವರ್ಕ್ ಅವರದ್ದು. ಜೇನ ತೆಗೆದು ಕಾಯಿ ಚಕ್ಕೆ ದೋಸೆಗೆ ಹಾಕಿ ಸಬೈ ತಿಂಬಲಾಗುತ್ತಿತ್ತು. ಒಂದು ಎರಡು ಮೂರು ಕಿಲೋ ಸಿಕ್ಕು. ವರ್ಷ ಶುರು ಹಿಂಗೆ ಕುಯ್ದು ಆ ಮುಟ್ಟಿದ್ದಿಲ್ಲ, ಅಲ್ಲಿಗೆ ಬಿಟ್ಟು ಅದರ ಹಾಗೆ ಇರಲಿ ಹೇಳಿ. ಅದನ್ನು ತೆಗೆದರೆ ಸಿಕ್ಕುತ್ತಿದೆ ಮೂರು ಕಿಲೋ ಜೇನ. ಮೂರು ಕಿಲೋ ಜನಕ್ಕೆ ಐನೂರು ಆರುನೂರು ರೂಪಾಯಿ ಹಂಗಾರೆ ಸಾವಿರದ ಎಂಟುನೂರು ರೂಪಾಯಿ ಸಿಕ್ಕುದು. ಅವು ಭಂಗ ಒಂದು ಮಾಡಿದ್ದು. ನಮ್ಮ ತೋಟಲಿದ್ದವು ಪರಾಗಸ್ಪರ್ಶ ಮಾಡಿ ಇರಲಿ ಅಲ್ಲಿಗೆ. ಪೆಟ್ಟಿಗೆಯಲ್ಲಿ ಕೂರ್ತಾರೆ, ಪೆಟ್ಟಿಗೆ ಇಟ್ಟಿದ್ದು, ಅಳಗೆ ಇಟ್ಟಿದ್ದು, ತೆಗೆದಿಲ್ಲ. ನಾಲ್ಕು ಅಳಗೆಲಿ ಕುಯ್ದು ಅಳಗಲಿ ಇದ್ದವು ಜೇನಂಗ, ಹಾಗಿರ್ಲಿ ಹೇಳಿ. ಕೃಷಿ ಕೆಲಸದಲ್ಲಿ ರೆಸ್ಟು ಹೇಳಿದರೆ ಹೊರಗಿದರೆ ಮಾತ್ರ ರೆಸ್ಟು, ಅಲ್ಲದರೆ ಯಾವಾಗಲೂ ಕೆಲಸ ಇದ್ದು. ಹೇಳಿದರೆ ಉದಾಸನ ಅಪ್ಪನೇ ಒಳ್ಳೆ ಆರೋಗ್ಯಕ್ಕೆ ಖುಷಿ ಆಗುತ್ತು. ಹೇಳಿದರೆ ಈ ಕಸ ತೆಗೆದುಕೊಂಡು ಇದು ಮಾಡಿಕೊಂಡು ದಿನಾಗಲೂ ಬೇಕೀಗ ಅಂದರೆ ಸಮಾಧಾನ ಇದ್ದೊಂದು ನಮ್ಮಷ್ಟಾಗೆ ಹಿಂಗೆ ಹಕ್ಕಿಗಳ ಶಬ್ದ ಕೇಳುಂಡು, ನೀರಿನ ಶಬ್ದ ಕೇಳುಂಡು, ಹಿಂಗೆ ಮಾಡಿಂಡು ಇಪ್ಪಲೆ. ಇದು ಹಿಂಗೆ ಬಿದ್ದ ಅಡಕ್ಕೆ ಇದ್ದಲ್ಲಿ ಹಿಂಗೆ ಹುಡುಕಿಕು. ಹುಡುಕಿ ಅಂತ ಇಲ್ಲೆಲ್ಲಾದ್ರೆ ಮತ್ತೆ ಅಲ್ಲಿಗೆ ಎಂತ ಒಂದು ರಜೆ ಮುಚ್ಚಿದ ಹಿಂಗೆ ಕಾಟು ಕಸ ಇನ್ನೆಲ್ಲ ಬುಡಕ್ಕೆ ಹಾಕಿದ್ರೆ ಅದು ಈಟಿದ ಹಿಂಗೆ ಕೊಟ್ಟರೆ ಸಾಕಪ್ಪ, ಬೇರೆಂತ ಮಾಡಿಕೊಳ್ಳಿಲ್ಲ ಎಕ್ಸ್ಟ್ರಾ. ಈ ಥರ ಎಲ್ಲ ಕಡದು ಮುರಿದು ಮಡಗಿತಾರೆ ಬುಡಕ್ಕೆ, ಅದೆಲ್ಲ ತುಂಬಾಗಿ ಲಾಯ್ಕ್ ಈಟಾಗಿ ಸಿಕ್ಕುತ್ತೆ. ಇದು ಪೊಟೆ ಕಡಿಮೆ ಒಡೆದುದಿರೋದು. ಇದೆಲ್ಲ ಕೂದು ಹಿಂಗೆ ಲಾಯ್ಕಿಗೆ ಇದು ಮಾಡಿದೆ, ಹುಟ್ಟಿದ ಅಡಕ್ಕೆ ಅದು ಇದೆಲ್ಲ ಸಿಕ್ಕುತ್ತು. ಮತ್ತೆ ಈ ಕಾಟು ಕಸ ಬಪ್ಪದಕ್ಕೆ ಇದು ಕೊಳದು ಈ ಸಸಿಯ ಹಿಂಗೆ ಮಾಡಿಯಪ್ಪಗ ಇದು ಕೊಳದು ಸಿಕ್ಕುತ್ತಲ್ಲಿ ಲಾಯ್ಕ ಬುಡಕ್ಕೆ ಅಡಕ್ಕಿದ್ದರೆ ಕಾಣುತ್ತು. ಹ್ಞೂ ಇಲ್ಲ ಅದೆರಡು ಲಾಯ್ಕ್ ಇದ್ದು ಸಸಿ ಹಾಗೆ ಇರಲಿ, ಅದು ದೊಡ್ಡಪ್ಪಗೆ ನೆಡ್ಲಾತು ನರ್ಸರಿ ಅದು ಅದರ ಇನ್ನು ತಗೊಳ್ಳಿಲ್ಲ. ಈ ಸಸಿ ಎರಡು ಮಡಗುದು ಲಾಯ್ಕಕ್ಕೆ ಇರಲಿ ಅದು. ಈ ಬುಡಲ್ಲಿ ಅಂತ ಇಲ್ಲ, ಇನ್ನೀಗ ಈ ಬುಡ ಇನ್ನು ಪಲ್ಲೆ ಕೊಳಿಲ್ಲ. ಬೇಕಾದ್ರೆ ಹಿಂಗೆಲ್ಲ ಕೊಚ್ಚಿ ಹಾಕಿದ್ರೆ ಕೊಳದು ಈಟದು. ಈಗ ಚಾಂಬರ್ನೆಲ್ಲ ಎಳೆದು ಮಡಿಬೇಕು ಅದಕ್ಕೆ. ನಾವಾಗ ಮಳೆಕಾಲದಲ್ಲಿ ಚಳಿ ಇದ್ದರೆ ಹೊದಕ್ಕೆಲ್ಲ ಹಾಕಿದರೆ ಬೆಸಿಯಪ್ಪದು. ಮತ್ತು ತೋಟಕ್ಕೆ ಹೆಂಗೆ ಹೇಳಿದರೆ ಬಾಳೆಲೆಲ್ಲ ಕಸವೆಲ್ಲ ಇಪ್ಪಲ್ಲ ಕ್ಲೀನ್ ಬೇಕು, ಗಾಳಿ ಓಡ್ತಾ ಇದ್ದರೆ ಒಳ್ಳೆ ಬೆಸಿಯಪ್ಪದು. ಇದು ಗಾಳಿ ಮಳೆಗೆ ಮೊನ್ನೆ ಮುರಿದು ಬಿದ್ದದು. ಓ ಇಲ್ಲಿ ಎರಡು ಅಡಕೆ ಇದ್ದಿದ ಹಿಂಗಂದರೆ ನೋಡಿತ್ತು, ಇಲ್ಲೊಂದು ಹುಟ್ಟಿದ ಅಡಕೆ ಇದ್ದು. ಇದು ಅದು ಕರೆ ಕರೆಯಣದಲ್ಲಿ ಬಾಕಿ ಇದ್ದು ಕೊಕ್ಕೆಕ್ಕದ್ದೆ ಸಿಕ್ಕಿದ್ದದು, ಅದು ಈಗ ಸಿಕ್ಕೋದಷ್ಟೇ. ಇದಕ್ಕೆ ಲಾಯಕ ಕಸವು ಹಾಕಿದೆ. ಇದಕ್ಕೆ ಇನ್ನು ಬೇರೆ ಹಸಿದ ಗೊಬ್ಬರ ಬೇಡ, ಇಷ್ಟು ಸಾಕು. ಈಗ ಬಪ್ಪದಲ್ಲೇ ಇದು ಅಷ್ಟು ಹಿಂಗೆ ಕೂಡಿ ಮಡಗಿದ್ರೆ ಸಾಕಿದೆ ಬುಡಕ್ಕೆ ಅಷ್ಟೇ, ಮತ್ತೆಂತ ಇದು. ಅಬ್ಬಬ್ಬ ಹೇಳಿದ್ರೆ ಎಲ್ಲ ಕೆಲಸಲ್ಲಿಯೂ ಇದೆ. ದಾಂಪತ್ಯ ಜೀವನ ಒಂದು ಮನೆಯ ಖುಷಿ ಹೇಳಿದರೆ ಕೃಷಿಲಿ ಮಾತ್ರ ಇಪ್ಪದು. ನಿಮಗೆ ವ್ಯಾಪಾರಕ್ಕೆ ಹೋಗಿ, ಉದ್ಯೋಗಕ್ಕೆ ಹೋಗಿ, ಅದಲ್ಲಿ ಈಗ ಮನೆಯು ಹೋದರೆ ಎಷ್ಟೊತ್ತಾಯ್ತು? ಹಾ, ಬಪ್ಪಾಗ ಬತ್ತವು, ಬಂದಪ್ಪಾಗ ಬಂದವು, ಹಾಗಲ್ಲ. ಕೃಷಿಲೆಲ್ಲ ಹಂಗಲ್ಲ. ಹೇಳದ್ದೇ ಹೋದರೆ ಹೆಂಡತಿಯ ಬೊಬ್ಬೆ ಕೇಳ, ಮತ್ತೆ ತೋಟಕ್ಕೆ ಹೊಯ್ಕಿವತ್ತೆ, ಪೇಟೆಗೆ ಹೊಯ್ಕಿವತ್ತೆ ಹೇಳಿ ಹೋಯ್ಕು, ಹಾಗಲ್ಲದ ಕ್ರಮ ಅಲ್ಲ. ಹೇಳದ್ದೇ ಹೋಪಲಾಗಪ್ಪ. ತೋಟಕ್ಕೆ ಹೋಯ್ಕಿ ಒಂದು ಹತ್ತು ಗಂಟೆ ಚಾಯ್ಗೆ ಎತ್ತಿಯಪ್ಪಗ ಎತ್ತದರೆ ಕೂಕಿಲು, ಚಾಯ್ ಕುಡಿದಿಕ್ಕೆ ಬಂದು ಊಟಕ್ಕಪ್ಪಾಗ ನಾವು ಎಲ್ಲರ ಮಡೆಕೊಳ್ಳಿಲ್ಲ, ಮನೆಯಿಂದ ಕೂಳೆ ಅದಕ್ಕೆ ಶಬ್ದ ಕೇಳಿತ್ತು ಹೇಳಿ ಕೂಕಿಲು. ಇನ್ನು ಹೋಗದ್ದರೆ ಮತ್ತೆ ಕೊಡೆ ತಕೊಂಡು ಹೋಗ ಹರಿದು ಬಿದ್ದರೆ ನಾವೇ ಕಷ್ಟ. ಕೂಕಿಲು ಕೇಳಿ ಅಪ್ಪಾಗ ಹೋಪದು ಹೇಳಿಗೆಲ್ಲ ಕಂಡೊಂಡೇ ಬೇಕು. ಮನೆಯ ಕೃಷಿ ಜೀವನದಲ್ಲಿ ಕ್ರಮ ಹಾಗೆ. ಎಲ್ಲಿಗೆ ಹೋಗ್ತಾರೆ ಹೇಳಿತ್ತು, ಹೊಯ್ಕೆ ಬಂತು ಅಂತೂ ಇಂದು ಬಂದದಕ್ಕೆ ತೊಂದರೆ ಇಲ್ಲ. ಕೆಲವು ಜನ ಹೇಳ್ತಾವೆ ವಿಡಿಯೋ ಇಲ್ಲಿ ಹೇಳಿ ಎಂತ ಮಾಡುದು, ಮನೇಲಿ ಕರೆಂಟ್ ಇಲ್ಲೇ, ನೆಟ್ಟು ಪ್ರಾಬ್ಲಮ್ಮು, ಅದು ಇದು, ತೋಟದ ಕೆಲಸ. ಇವಾಗ ಸಣ್ಣ ಕೃಷಿಕ ಕೆಲಸದವೇ ಇಲ್ಲದ್ದವಲ್ಲ, ನಾವು ಸ್ವಂತವೇ ದುಡಿಯಕ್ಕಷ್ಟೇ. ತುಂಬ ತೋಟದಲ್ಲಿದ್ದೊಳಿದ್ರೆ ಆಳುಗ ಕಾಳುಗ ಇದ್ದಲ್ಲಿ ತೊಂದರೆ ಇಲ್ಲ, ನಾವೇ ಹೊತ್ತ ಹೊತ್ತಂಗೆ ಊಟವು ಅದು ಇದೆಲ್ಲ ಮಾಡಿ ಇಪ್ಪಲಿಡಿ. ಸಣ್ಣ ಕೃಷಿಕ ಆದವ ನಾವೇ ಸ್ವಂತ ಆಳಾಗಿ ದುಡಿ ಅರಸಾಗಿ ಉಣ್ಣೋಳಿ ಅಲ್ಲದ. ಹಾಗಿಪ್ಪಾಗ ನಾವೇ ಕೆಲಸ ಮಾಡಕ್ಕೆ ಶ್ರಮ ಉದಿಂದ ಕತ್ತಲೆ ಹಿಂಗೆಲ್ಲ ಫೋಟೋ ನೋಡಿಕೊಂಡು ಕೆಲಸ ಮಾಡಿಕೊಂಡು ಇಪ್ಪಾಗ ಒಳ್ಳೆ ಬಚ್ಚಿತ್ತು, ಇಷ್ಟಿಷ್ಟು ಉಂಬಲು ಆಯಿತು, ಇಂಧನದ್ದಕ್ಕೆ ತೊಂದರೆ ಇಲ್ಲ. ನಮಗ ಮಳೆಯಲ್ಲಿ ಒಂದು ಗಾದೆ ಇದ್ದು, ಇಷ್ಟಲ್ಲ ಒಳ್ಳಿದ್ದು ನೋಡಿ, ಇದು ಕಾಯಂ ಬಿಟ್ಟು ಕಳಿಕಿರದೇಳಿ ಹೇಳಿ ನಮ್ಮ ಕೆಲಸವ ಮಾಡದ್ದೇ ನಾವು ಆಟ ಆಡ್ಲಾಗಲಿ. ಅದಿದ ನಿಂಗೋಗಾತು ಮಕ್ಕೋಗಾತು. ಈಗ ವಿಡಿಯೋ ಎಲ್ಲ ಇದ್ದು ಅದು ಇದು ಅಲ್ಲಿ ಉಂಡು. ವಿಡಿಯೋ ಮಾಡ್ತಾ ಹಂಗೆ ನೋಡೋಣ. ನಮ್ಮ ಕೆಲಸದ ಟೈಮಲ್ಲಿ ವಿಡಿಯೋ ನೋಡ್ಲೆ ಹೋಪಲಾಗ, ಓದುವ ಟೈಮಿಗೆ ವಿಡಿಯೋ ನೋಡ್ಲೆ ಹೋಗಿಡಿ. ಅಂತ್ಯ ದಿನಕ್ಕೆ ಒಂದು ಮನೋರಂಜನೆಗೆ ಬೇಕಾಗಿ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ನೋಡಿ ವಿಡಿಯೋವೇ ನೋಡೋಣ. ವಿಡಿಯೋಕ್ಕೆ ಬಲಿಯಾತೋಳಿ ಆದರೆ ಕೆಲಸ ಎಲ್ಲ ಕೊಯ್ನು ಗೋಳಿ.
ಆನ ಹಾಗೆ ಕೆಲಸ ಆಗತ್ತೆ ಮಾಡಲಿಲ್ಲ. ಈ ಕೆಲಸ ಅಡಿಕೆ ಮಕ್ಕ ಇದ್ದರೆ ನಾನು ಸಣ್ಣ ವಿಡಿಯೋ ಮಾಡಿಕೋದು. ಹೇಳಿದ್ರೆ ಕೆಲಸ ನಮಗೆ ಮೇಯ್ನು, ಓದುತ್ತವಕ ಓದೋದು ಮೇಯ್ನು, ಅಡಿಗೆ ಮಾಡ್ತಕ್ಕ ಅಡಿಗೆ ಮೇಯ್ನು. ಹೇಳಿದ್ರೆ ಅದರ ಬಿಟ್ಟು ನಾವು ಮಾಡಲೇ ಇಲ್ಲ. ಅದೇ ಮಲಯಾಳದ ಗಾ ಗಾದೆ ಇಪ್ಪದು, ಕಾರ್ಯಂ ಬಿಟ್ಟು ಕಳಿಕೆರೆದು ಹೇಳಿ. ಕಾರ್ಯವ ಮಾಡದ್ದೇ ಆಟ ಆಡ್ಲಾಗಡ. ಆಟ ಆಡಿದ್ರೆ ಕಾರ್ಯದ ಒಟ್ಟಿಗೆ ಒಂದೊಂದು ಹಿಂಗಿತ್ತು ಆಟ ಎಲ್ಲ ಮಾಡ್ಲಕ್ಕ. ಈಗ ಹತ್ತಿರ ಮಧ್ಯೆ ಉದ್ಯಪ್ಪನ ಇಂದು ಒಂದು ಹೊಡೆ ತೋಟ ಆಗ್ತದೆ ಹಿಂಗೆ ಮುಚ್ಚಿಗೆ ಕೊಟ್ಟು. ಇನ್ನು ನಿಂಗದ ನೀರಿನ ಜರಿಯೆಲ್ಲ ಇದ್ದು ಅದೊಂದು ಹತ್ತು ನಿಮಿಷ ನೋಡಿ ಎಂದ ಮನಸ್ಸಿಗೆ ಎಂತ ಖುಷಿ ಆಯ್ತು ಹೇಳಿ. ನನಗೆ ಇನ್ನು ದೊಡ್ಡ ಕೆರೆಯಲ್ಲಿ ಒಂದು ರಜ್ಜತ್ತು ಮೀಯಾಣ ಇದ್ದೊಂದು ಒಂದು ಹತ್ತು ನಿಮಿಷ ಒಂದು ಈಜಿಕ್ಕಿ ಮತ್ತೆ ಊಟಕ್ಕೆ ಹೋಗೋದು ಆಯ್ತಾ. ಅಡಕೆ ಹೆರ್ಕಿ ಅದಕ್ಕೆ ಹಿಂಗೆಲ್ಲ ಇಪ್ಪರಲ್ಲಿ ಎಳೆದು ಕೊಚ್ಚಿ ಮಡಿಯರೆ ಆ ಬುಡಂದ ಅಡಕೆ ಹೆರ್ಕಿ ಆಯ್ತು ಲೆಕ್ಕ. ಇಲ್ಲದಿದ್ದು ಹೆರ್ಕಿದ ಅಡಕೆ ಹೆರ್ಕಿ ಹಾಲಲ್ಲಿ ಹೆರ್ಕಿ ಮಡಿಬಿಟ್ಟಿದೆ. ಇದಿಷ್ಟು ಲಾಭದ್ದು. ಲಾಭ ಹೇಳಿದ್ರೆ ನಾವೇ ಹೆರ್ಕಿಯರಾಗ್ತಿದ್ದ, ಇಲ್ಲದಿದ್ದರೆ ನಷ್ಟ ಅದು. ಅಂತೆ ಹುಟ್ಟಿ ಹೋಪದೋಳಿ ಅಂತೆ ಮಳೆ ಬಪ್ಪಗ ಮನೆಯೊಳಗೆ ಕೂರ್ತಕ ಅಂತೆ ಬಂದದು. ಅದು ತೋಟ ಒತ್ತರ ಆಯ್ತು, ಕ್ಲೀನ್ ಆತು ಹೇಳಿ. ಇಷ್ಟು ಸಿಕ್ಕಿತ್ತಿದ. ಇನ್ನೊಂದು ಎರಡು ಮೂರು ಸರ್ತಿ ಇಷ್ಟು ಸಿಕ್ಕುವುದು. ಈ ತೋಟ ಆಗ್ತದೆ, ನಾ ಸುಮಾರು ಆಚೆ ತೋಟ ಎಲ್ಲ ಬಾಕಿ ಇದ್ದು. ನಿಂಗೆ ಅದ ಜರಿಯೆಲ್ಲ ನೋಡಿ ನಾನೇ ಕೆರೆಯಲ್ಲಿ ರಜ್ಜೊತ್ತು ಕೆಲಸ ಇದ್ದು.
ಹಾಂ, ತೆಂಗಿನಕಾಯಿ ಸೇಫ್ಟಿ ಡಿವೈಸ್ ಇದು. ಸೇಫ್ಟಿಗೆ ಸುಮಾರು ಸಮಯ ಆಯ್ತು ಈಜದ್ದೆ. ಹಾಗೆ ಗ್ಯಾರಂಟಿಗೆ ಧೈರ್ಯಕ್ಕೆ ಒಂದು ಎರಡು ಸುತ್ತು ಬಂದರೆ ಮತ್ತೆ ಧಾರಾಳ. ಇದು ಇಷ್ಟು ಒಳ್ಳೆ ಇದ್ದು ಕೇಳಿ ನೀರಾಯ್ತು. ಇನ್ನೂ ಅರ್ಧ ಇದನ್ನೆಲ್ಲ ಕ್ಲೀನ್ ಮಾಡಿ ದಿನಾಗಲೂ ಎರಡೆರಡು ರೌಂಡ್ ಬಪ್ಪಲಿದ್ದು ತೋಟಕ್ಕೆ ಹೋದಕ್ಕೆ ಮಧ್ಯಾಹ್ನ ಇಲ್ಲಿ ಮಿಂದಿಕ್ಕಿ ಮತ್ತೆ ಊಟಕ್ಕಪ್ಪ ಅಲ್ಲ ಕೂಕಿಲಿಗೆ ಹೇಳ್ತು ಮತ್ತೆ ಮತ್ತೆ ಅಂದರೆ ರಜೆ ಹೊತ್ತು ನೀ ಮತ್ತೆ ಈಗಲೇ ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಇದ್ದು ಹೆಂಡತಿ ಜಿಮಿಕ್ಕಳು ಈಗಲೇ ಬರ್ತದೆ ಬಾಳಿ ಪೈಸೆ ಅಂತ ಕೊಡನ್ನೆ. ಇದು ಕ್ಲೋರಿನ್ ಹಾಕಿದ ಆರ ಉಚ್ಚೊಯ್ದ ನೀರಲ್ಲ, ಲಾಯಕ ವಸರ ನೀರು. ಇದರಲ್ಲಿ ಎಷ್ಟೊತ್ತು ಮೀತಾಕು ತೊಂದರೆ ಇಲ್ಲ. ಇದೆ ಹಿಂಗೆ.